ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ. ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಮಂಗಳೂರು ಗ್ರಾಮದಲ್ಲಿ ಕುಕನೂರು ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಕಾರ್ಯಕರ್ತರ ಸಮಾಲೋಚನಾ ಸಭೆ ಬುಧವಾರ ಜರುಗಿತು. ಸಭೆಯನ್ನು ಉದ್ದೇಶಿಸಿ ಲೋಕಸಭಾ ಸದಸ್ಯ ಕೆ ರಾಜಶೇಖರ್ ಇಟ್ನಾಳ್ ಅವರು ಮಾತನಾಡಿ, ಗ್ಯಾರಂಟಿ ಯೋಜನೆಗಳನ್ನು ಫಲಾನುಭವಿಗಳಿಗೆ ತಲುಪಿಸಬೇಕು ಎಂಬ ಉದ್ದೇಶ ಈಡೇರಿದ್ದು ಸಿಎಂ ಸಿದ್ದರಾಮಯ್ಯ ಅವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರಕ್ಕೆ ಸಲ್ಲುತ್ತದೆ. ಬಿಜೆಪಿಯವರು ಯಾವುದೇ ರೀತಿಯ ಅಭಿವೃದ್ಧಿ ಕಾರ್ಯಗಳನ್ನು ಮಾಡದೆ ಪುಕ್ಕಟೆ ಪ್ರಚಾರ ಪಡೆಯುತ್ತಿದೆ ಎಂದು ತಿಳಿಸಿದರು. ಈ ಸಭೆಯಲ್ಲಿ ಮುಖಂಡರಾದ ಕರಿಬಸಪ್ಪ ನಿಡಗುಂದಿ, ಹಾಲುಮತ ಮಹಾಸಭಾ ಅಧ್ಯಕ್ಷ ಸಕ್ರಪ್ಪ ಚೌಡಕಿ, ಈರಪ್ಪ ಹಳ್ಳಿಕೇರಿ, ಅಶೋಕ ತೋಟದ ಮಲ್ಲಮ್ಮ ಗೋಂದಿ, ಫರೀದಾ ಬೇಗಂ ಮೊದಲಾದವರು ಉಪಸ್ಥಿತರಿದ್ದರು. A to Z TV, Koppal ಜಿಲ್ಲೆ.
ತಮ್ಮೆಲ್ಲರ ಆಶೀರ್ವಾದ, ಪ್ರಯತ್ನದ ಮೂಲಕ ನನ್ನನ್ನು ಸಂಸದನನ್ನಾಗಿ ಮಾಡಿ ತಮ್ಮ ಸೇವೆ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಟ್ಟಿದೆ. ಸಂಸದರಾದ ಮೇಲೆ ತಮ್ಮನ್ನು ಭೇಟಿಯಾಗಬೇಕು, ತಮ್ಮ ಜೊತೆ ಸಮಾಲೋಚನೆ ಪಡಿಬೇಕು, ತಮ್ಮ ಮಾರ್ಗದರ್ಶನದಲ್ಲಿ ಅಭಿವೃದ್ಧಿ ಕೆಲಸಗಳನ್ನು ಮಾಡಬೇಕು ಅಂತೇಳಿ ವಿಚಾರ ಮಾಡಿದ ಹೊತ್ನ್ಯಾಗ, ಅಭಿವೃದ್ಧಿ ಕೆಲಸಗಳನ್ನು ಮಾಡ್ಬೇಕಂದ ಹೊತ್ನ್ಯಾಗ ಇದು ಕ್ಷೇತ್ರ ವ್ಯಾಪ್ತಿ ಬಹಳ ದೊಡ್ಡದಾಗಿರ್ತದೆ. ಆದ್ರೆ ಎಲ್ಲರನ್ನೂ ಭೇಟಿ ಆಗಕ್ಕಾಗಲ್ಲ ಅಂತೇಳಿ ಹೋಬಳಿ ಹಂತದಲ್ಲಿ ನಾವು ಕೇಂದ್ರ ಮತ್ತು ರಾಜ್ಯಗಳ ಯೋಜನೆಗಳ ಪುರಸ್ಕೃತ ಯೋಜನೆಗಳ ಅಭಿವೃದ್ಧಿಯನ್ನ ಪರಿಶೀಲನೆ ಮಾಡಿ, ಅದ್ರ ಜೊತೆ ಅಭಿವೃದ್ಧಿ ಜೊತೆ ಕಾರ್ಯಕರ್ತರ ಜೊತೆ ಸಮಾಲೋಚನೆ ಮಾಡಿ ಯಾವ ರೀತಿ ಅಭಿವೃದ್ಧಿ ಮಾಡಬೇಕು, ಯಾವ ರೀತಿ ಪಕ್ಷ ಕಟ್ಟಬೇಕು ಮತ್ತು ಕಾರ್ಯಕರ್ತರ ಸಮಸ್ಯೆಗಳಿಗೆ ಸ್ಪಂದಿಸಬೇಕಂತೇಳಿ ನಾವು ಹೋಬಳಿ ಹಂತದಲ್ಲಿ ಇವತ್ತು ಕಾರ್ಯಕರ್ತರ ಸಭೆಗಳನ್ನು ಮಾಡ್ತಾ ಇದ್ವಿ. ಇವತ್ತು ಕಾಂಗ್ರೆಸ್ ಪಕ್ಷ ಅಂದ್ರ ಇವತ್ತು ಸಮಾನತೆ ಇರ್ಬೋದು, ಅಭಿವೃದ್ಧಿ ಇರ್ಬೋದು, ಸಾಮಾಜಿಕ ನ್ಯಾಯ ಇರ್ಬೇಕು ಇರ್ಬೋದು, ಎಲ್ಲವನ್ನು ಕಾಂಗ್ರೆಸ್ ಪಕ್ಷ ಮಾತ್ರ ಕೊಡ್ಲಿಕ್ಕೆ ಸಾಧ್ಯ. ಇವತ್ತು ಕಾಂಗ್ರೆಸ್ ಪಕ್ಷದ ಮೂಲಕ ನೀವು ಸಮಾನತೆ ನೋಡ್ತೀರಿ, ಸಮಾನ ಅವಕಾಶಗಳು ಸಿಗ್ತಾವ, ಅಭಿವೃದ್ಧಿ ಆಗ್ತದೆ. ಇವತ್ತು ನೀವು ಕಳೆದ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟನೇ ಇಸ್ವಿವರೆಗೆ ಇವತ್ತು ತಾವೆಲ್ಲ ನೋಡಿರ್ಬೋದು, ಸಿದ್ದರಾಮಯ್ಯ ಸಾಹೇಬ್ರೆ ಮುಖ್ಯಮಂತ್ರಿಗಳಿದ್ರು, ಇಲ್ಲಿ ರಾಯರೆಡ್ಡಿ ಸಾಹೇಬ್ರೆ ಶಾಸಕರಿದ್ರು, ಸಚಿವರಾಗಿದ್ರು. ಆ ಐದು ವರ್ಷದಲ್ಲಿ ಯಲಬುರ್ಗಾದಲ್ಲಿ ಸಾಕಷ್ಟು ಕೆಲಸಗಳಾಗಿದ್ದವು. ಅದಾದ ನಂತರ ಐದು ವರ್ಷ ರಾಯರೆಡ್ಡಿ ಸಾಹೇಬ್ರು ಇರ್ಲಿಲ್ಲ. ಆ ಅವಧಿನ ನೀವು ನೋಡಿರಿ, ಎಷ್ಟು ಕೆಲಸ ಆಗ್ಯಾವ ಆ ಐದು ವರ್ಷದಾಗ ಅಂತೇಳಿ, ಹೋದ ಪೀರ್ಣಾಗ ಎಷ್ಟು ಕೆಲಸ ಆಗ್ಯಾವ ಅಂತೇಳಿ, ಮತ್ತೆ ಈ ಸರಿ ಎಷ್ಟು ಕೆಲಸ ಆಕತ್ತವ ಅಂತ ನೀವು ನೋಡ್ತಾ ಇದ್ದೀರಿ. ಅಂದ್ರೆ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ್ರೆ ಅಭಿವೃದ್ಧಿ ಆಗುತ್ತೆ ಅನ್ನೋದನ್ನ ತಾವೆಲ್ಲರೂ ಕೂಡ ಮನಗಂಡಿದ್ದೀರಿ. ಈ ವಿಧಾನಸಭಾ ಚುನಾವಣೆಯಲ್ಲಿ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ತಮ್ಗೆಲ್ಲರೂ ಕೂಡ ಒಂದು ಆಶ್ವಾಸನೆ ಕೊಟ್ಟಿತ್ತು, ಒಂದು ಆಶ್ವಾಸನೆ ಕೊಟ್ಟಿತ್ತು, ನೀವು ನಮ್ಗೆಲ್ಲರಿಗೂ ಆಶೀರ್ವಾದ ಮಾಡ್ರಿ, ನಾವು ಐದು ಗ್ಯಾರಂಟಿಗಳನ್ನು ಕೊಡ್ತೇವೆ ಅಂತೇಳಿ, ಐದು ಗ್ಯಾರಂಟಿಗಳನ್ನು ಕೊಡ್ತೇವೆ ಅಂತೇಳಿ. ಇವತ್ತು ತಾವೆಲ್ಲರೂ ಆಶೀರ್ವಾದ ಮಾಡಿದ್ದೀರಿ. ಇವತ್ತು ನೂರ ಮೂವತ್ತಾರು ಪ್ಲಸ್ ಎರಡು ನೂರ ಮೂವತ್ತೆಂಟು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಿದೆ. ಅಧಿಕಾರಕ್ಕೆ ಬಂದಾದ್ಮೇಲೆ ಐದು ಗ್ಯಾರಂಟಿಗಳನ್ನ ಇವತ್ತು ಗೃಹಲಕ್ಷ್ಮಿ ಮೂಲಕ ಪ್ರತಿ ಇವತ್ತು ಮನೆ ಯಜಮಾನ್ತಿಗೆ ಎರಡ್ ಸಾವಿರ ರೂಪಾಯಿ ಇಂಥ ಎಲ್ಲ ಕೆಲಸಗಳು ಸಹ ಆಗ್ತಾವ. ಅದಕ್ಕೆ ದಯವಿಟ್ಟು ನಾವು ಕೂಡ ಈಗ ಕಾಂಗ್ರೆಸ್ನವ್ರು ಒಂದೊಂದು ತಿದ್ಕೋಬೇಕಾಗೈತಿ. ನಾವು ಬಹಳ ಸಭೆಯಲ್ಲಿ ಹೋದೊತ್ತಿಗೆ ಹೇಳ್ತೀವಿ, ನಮಗ್ ಕೆಲಸ ಮಾಡೋದು ಗೊತ್ತೈತೆ, ಪ್ರಚಾರ ಮಾಡೋದು ಗೊತ್ತಿಲ್ಲ ನಮಗೆ. ಕೆಲಸ ಮಾಡ್ತೀವಿ, ಬಹಳ ಮಾಡ್ತೀವಿ, ನಮಗ್ ಪ್ರಚಾರ ಮಾಡೋದೇ ಗೊತ್ತಿಲ್ಲ. ಆದ್ರೆ ಬಿಜೆಪಿ ಅವರು ಒಂದ್ ರೂಪಾಯಿ ಕೆಲಸ ಮಾಡಲ್ಲ, ಹತ್ತು ರೂಪಾಯಿ ಪ್ರಚಾರ ಮಾಡ್ಕೊಂಡ್ಬಿಡ್ತಾರೆ, ದೊಡ್ಡದಾಗಿ ಪ್ರಚಾರ ಮಾಡ್ಕೊಂಡ್ಬಿಡ್ತಾರೆ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.